ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಿಂಗೆ ಮಡಿವಾಳಜ್ಜವರು ಮತ್ತು ನಾಗಲಿಂಗಜ್ಜವರು ಇಬ್ಬರು ಕೂಡಿ ಪ್ರಯಾಣ ಬೆಳ್ಸಾಕತ್ತಿದ್ರು. ಏನೋ ಒಂದು ಕಾರಣದಿಂದ ಇಬ್ಬರು ಅಗಲಬೇಕಾತು. ಯಾವುದೋ ಒಂದು ವಿಚಾರದೊಳಗೆ ಇಬ್ಬರೊಳಗೂ ಪರಸ್ಪರ ಚರ್ಚೆ ವಾದ ವಿವಾದ ನಡೆದ. ಈ ವಾದ ವಿವಾದ ವಿಕೋಪಕ್ಕೆ ಹೋದ್ರ ಗತಿ ಏನು ಅಂತೇಳಿ ತಿಳ್ಕೊಂಡ ಇಬ್ಬರು ಸ್ವಾಮಿಗಳು ಚಿಂತೆ ಮಾಡಿ ಮಾತು ಬಂದಾಗ ಸೋತು ಹೋದವನೇ ಜಾಣ ಅಂತೇಳಿ ತಿಳ್ಕೊಂಡ ಜಾಣರಿಬ್ಬರು ನಿರ್ಧಾರ ಮಾಡಿ ಆ ಒಂದು ಮಡಿವಾಳ ಅಜ್ಜ ಜಬಲ್ಪುರದ ಮಾರ್ಗವನ್ನು ಅನುಸರಿಸಿ ನಡೆದು ಹೋದ್ರೆ ನಾಗಲಿಂಗ ಅಜ್ಜ ಆ ಜಬಲ್ಪುರದ ಹಾದಿಯನ್ನು ಬಿಟ್ಟ ಬೇರೊಂದು ಮಾರ್ಗದಿಂದ ತನ್ನ ಒಂದು ಪ್ರಯಾಣವನ್ನು ಮುಂದುವರಿಸ್ತಾರೆ. ಹಿಂಗೆ ಕೂಡಿ ನಗೆಯಾಡಿ ಒಬ್ಬರಿಗೊಬ್ಬರು ಸಹಕಾರದಿಂದ ಊರು ಊರುಗಳಲ್ಲಿ ಪವಾಡಗಳನ್ನು ಮಾಡಿ ದಿನಗಳನ್ನು ದೂಡಿ ಆ ಒಂದು ಕೂಡಿದಂಥ ಎರಡು ಹೃದಯಗಳು ಬೆಸಿಗೆಗೂಡಿದ ಆ ಒಂದು ಅಗಲಿಕೆ ನೋವು ಒಂಟಿತನ ಶ್ರೀ ಮಡಿವಾಳ ಶಿವಯೋಗಿಗಳನ್ನು ಬಾಧಿಸಾಕತ್ತಿ. ವ್ಯಾಕುಲಗೊಂಡಂಥ ಮಡಿವಾಳ ಅಜ್ಜ ಊರು ಸುಟ್ರ ಹನುಮಪ್ಪ ಹೊರಗ ಅನ್ನುವಂಗ ಆ ಒಂದು ಜಬ್ಬಲಪುರ ಅಂತಕ್ಕಂಥ ಊರಿಗೆ ಹೋಗಿ ಆ ಊರಿನ ಹೊರಭಾಗದಲ್ಲಿರ್ತಕ್ಕಂಥ ಒಂದು ಮಾರುತಿ ದೇವಸ್ಥಾನದೊಳಗೆ ಅತಿ ಭಾರವಾಗಿರ್ತಕ್ಕಂಥ ಹೃದಯದಿಂದ ಉಷ್ಯಪ್ಪ ಅಂತೇಳಿ ಉಸಿರುಗರಿಯುತ್ತಾ ಕುಳಿತುಬಿಟ್ರು. ಶ್ರೀ ನಾಗಲಿಂಗ ಸ್ವಾಮಿಗಳ ಒಂದು ಸಹವಾಸದೊಳಗೆ ಕಳೆದಂಥ ಅನನ್ಯ ಜೀವನದ ಮಧುರ ಸ್ಮೃತಿ ಅವರ ಒಳಬಗೆಯನ್ನು ಮತ್ತೆ ಮತ್ತೆ ಕೆಣಕಾಕತ್ತಿತ್ತು. ಅದನ್ನು ಅವರು ಮೆಲುಕು ಹಾಕ್ಕೊಂತ ಅಂತೂ ಇಂತೂ ಸಾವರಿಸ್ಕೊಂಡ ಆ ಒಂದು ಹನುಮಂತ ದೇವರ ಗುಡಿಯ ಕಟ್ಟಿ ಮ್ಯಾಲ ಕುಂತಿದ್ದರು. ಇಂಥ ಒಂದು ಪರಿಸ್ಥಿತಿ ಒಳಗೆ ಆ ಊರ ಗೌಡರ ಮನೆಯ ವಿಧವೆ ಗೌಡತಿ ಹೆಣ್ಮಗಳು ಆ ಮಾರುತಿ ದೇವರ ದರ್ಶನಕ್ಕಂತೇಳಿ ಬಂದ ಆ ಗುಡಿ ಒಳಗೆ ಹೋಗಿ ಆ ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ ನಮಸ್ಕರಿಸಿ ಹೊರಗೆ ಬಂದ ಬ್ರಹ್ಮಚರ್ಯದ ತೇಜಸ್ಸಿನಿಂದಲೂ ಯೋಗ ಸಿದ್ಧಿಯಿಂದಲೂ ಆಕರ್ಷಕ ವ್ಯಕ್ತಿತ್ವವನ್ನು ಪಡೆದಂಥ ಆ ಮಡಿವಾಳ ಶಿವಯೋಗಿಗಳನ್ನು ಕಂಡ ಅವರ ಒಂದ ದರ್ಶನ ಮಾತ್ರದಿಂದ ಉಕ್ಕಿ ಬರುವ ಪೂಜ್ಯ ಭಾವನೆಯಿಂದ ಅವರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾಳೆ. ಆವಾಗ ಮಡಿವಾಳ ಅಜ್ಜ ತಾಯಿ ನಿನಗೆ ಕಲ್ಯಾಣವಾಗಲಿ ಅಂತೇಳಿ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರೆ. ಆವಾಗ ಆ ಗೌಡತಿ ಅಷ್ಟಕ್ಕೇನೆ ಸುಮ್ಮನಾಗಲಿಲ್ಲ. ಅವಳು ಹೇಳ್ತಾಳು, ಸ್ವಾಮಿಗಳ, ತಮ್ಮನ್ನು ಕಂಡ ಕ್ಷಣದಿಂದ ನನಗೆ ಹೃದಯದೊಳಗೆ ತಮ್ಮ ವಿಷಯದಲ್ಲಿ ಪೂಜ್ಯ ಭಾವನೆ ಅಂತಕ್ಕಂಥದ್ದು, ಭಕ್ತಿ ಅಂತಕ್ಕಂಥದ್ದು ಉಕ್ಕಿ ಬರಾಕತ್ತೈತಿ. ಅದಕ್ಕೆ ತಮ್ಮನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ತಮ್ಮ ಪಾದಧೂಳಿಯಿಂದ ನಮ್ಮ ಮನೆಯನ್ನು ಪವಿತ್ರಗೊಳಿಸಿ ತಮ್ಮನ್ನು ಒಂದೆರಡು ದಿನ ಮಟ್ಟಿಗಾದರೂ ಇಟ್ಟುಕೊಂಡ ತಮಗೆ ಒಂದು ಆತಿಥ್ಯ ಮೂಲಕ ಅನನ್ಯವಾಗಿರ್ತಕ್ಕಂಥ ಭಕ್ತಿಯ ಸೇವೆಯನ್ನು ಸಲ್ಲಿಸಬೇಕು ಅಂತೇಳಿ ತಿಳ್ಕೊಂಡು ನನಗೆ ಆಸೆ ಆಗೈತಿ. ಅದಕ್ಕೆ ದಯವಿಟ್ಟು ತಾವು ನನ್ನ ಈ ವಿನಂತಿಯನ್ನು ಮನ್ನಿಸಿ ನಮ್ಮಂಥ ಬಡವರ ಮನೆಗೆ ಬಂದ ಈ ಒಂದು ಬಡವರ ಆತಿಥ್ಯವನ್ನು ಸ್ವೀಕರಿಸಿ ನಮ್ಮನ್ನು ಉದ್ಧಾರ ಮಾಡಬೇಕು ಅಂತೇಳಿ ತಿಳ್ಕೊಂಡ ಪ್ರಾರ್ಥನೆಯನ್ನು ಮಾಡ್ತಾಳೆ. ಆವಾಗ ಮಡಿವಾಳ ಅಜ್ಜ ಆ ಒಂದು ವಿಧವೆ ಹೆಣ್ಣು ಮಗಳ ಮನಸ್ಸನ್ನು ಪರೀಕ್ಷಿಸುವ ಉದ್ದೇಶದಿಂದ ಹೇಳ್ತಾರೋ, ಅಮ್ಮ ಮಗಳ, ನಾವು ಕೆಲವೊಂದು ನಮಗೆ ಕೆಲವೊಂದು ವಿಶಿಷ್ಟ ಚಟಗಳದಾವ ತಾಯಿ. ವಿಶಿಷ್ಟ ಚಟಗಳು ಅನ್ನೋದಕ್ಕಿಂತ ಕೆಟ್ಟ ಚಟಗಳು ಅಂದ್ರೂ ಸರಿನಾ. ಇದರ ಫಲವಾಗಿ ನಾನು ನಿಮ್ಮ ಮನೆಗೆ ಬಂದ ನಿಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಿದ್ರೆ ನಿಮಗೆ ಭಾಳ ತೊಂದರೆ ಆಕ್ಕತಿವ. ನಾನು ನಿಮಗಾಗಲಿ ನಿಮ್ಮ ಮನೆತನದವ್ರಿಗಾಗಲಿ ಮ್ಯಾಲಿಂದ ಮ್ಯಾಲ ಕೊಡುವಂಥ ತೊಂದರೆಗಳಿಂದ ನಿಮಗೆಲ್ಲರಿಗೂ ಬಹಳ ಬೇಜಾರು ಅನ್ನಿಸ್ತತಿ, ಬೇಸರ ಅನ್ನಿಸ್ತತಿ. ಅದಕ್ಕೆ ಈ ಮೂಳು ನನ್ನ ಯಾಕಾದರೂ ಮನೆಗೆ ಕರ್ಕೊಂಡು ಬಂದ್ಯೋ ಏನೋ ಅಂತೇಳಿ ತಿಳ್ಕೊಂಡ ನೀವು ಹೊರಗೆ ತಳ್ಳಿಬಿಟ್ರೆ ಹೊಕ್ಕ ನೀವು ಅಂತೇಳಿ ತಿಳ್ಕೊಂಡ ಇದು ಎಲ್ಲಿ ಪರಿತಾಪ ಅಂತೇಳಿ ತಿರಸ್ಕಾರ ಮಾಡಿ ನನ್ನನ್ನು ಹೊರಗೆ ದಬ್ಬಿಯೂ ಬಿಡ್ಬೋದು ನೀವು. ಅದಕ್ಕಾಗಿ ಬ್ಯಾಡ ಮಗಳ, ನಿನ್ನ ಒಂದು ಭಿನ್ನ ಹಕ್ಕ, ನಿನ್ನ ವಿನಂತಿಗೆ ಮನ್ನಣೆ ಕೊಟ್ಟು ನಾನು ನಿಮ್ಮ ಮನೆಗೆ ಬರಲಾರೆ, ನಾ ಬರೋಕ್ಕಾಗೋದಿಲ್ಲ ಅಂತೇಳಿ ತಿಳ್ಕೊಂಡು ಹೇಳಿ, ಅದಕ್ಕೆ ತಾಯಿ ಮತ್ತೊಮ್ಮೆ ವಿಚಾರ ಮಾಡಿ ನೋಡು, ತಿಳಿದು ನೋಡು ಅಂತೇಳಿ ಆ ಹೆಣ್ಣು ಮಗಳ ಮನಸ್ಸನ್ನು ಪರೀಕ್ಷಿಸುವ ದೃಷ್ಟಿಯಿಂದ ಅವಳ ವಿಚಾರಕ್ಕೆ, ವಿಚಾರ ಸ್ವಾತಂತ್ರ್ಯಕ್ಕೆ ಅವಕಾಶವನ್ನು ಕಲ್ಪಿಸಿ ಕೊಡ್ತಾರೆ. ಆವಾಗ ಆ ವಿಚಾರ ಮಾಡಿ ದೃಢ ನಿರ್ಧಾರ ಮಾಡಿದಂಥ ಆ ಗೌಡತಿ, ಮಹಾಸ್ವಾಮಿ ತಮ್ಮ ದುಶ್ಚಟಗಳಿಂದ ನಮಗೆ ಎಷ್ಟೋ ತೊಂದರೆ ಆದ್ರೂ ಚಿಂತಿಲ್ಲ, ತಮ್ಮ ಒಂದು ಕೃಪಾಬಲದಿಂದ ಅದನ್ನು ನಾವೆಲ್ಲ ಸಹಿಸ್ಕೋತೀವಿ. ದಯವಿಟ್ಟು ನಮ್ಮ ಮನೆಗೆ ನೀವು ಬರಾಕಬೇಕು, ಬಂದ ತೀರಬೇಕು, ನಮ್ಮ ಒಂದು ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ತಿಳ್ಕೊಂಡ ಗಟ್ಟಿಯಾಗಿ ನಿಂತಾಗ ಅವಳ ಒಂದು ಆಗ್ರಹಕ್ಕೆ, ಪ್ರಾರ್ಥನೆಗೆ ಮಾರು ಹೋದಂಥ ಸ್ವಾಮಿಗಳು ಅವಳ ಮನೆಗೆ ದಯಮಾಡಿಸ್ತಾರೆ.
ಮೊದಲೇ ಆ ಗೌಡತಿ ಊರಿಗೆಲ್ಲ ಶ್ರೀಮಂತ ಮನೆತನದವಳು. ಆ ಒಂದು ಮನೆಗೆ ಹೋದ ತಕ್ಷಣ ಅವರಿಗಾಗಿ ಒಂದು ರತ್ನಗಂಬಳಿಯನ್ನು ಹಾಸಿ ಅದರ ಮೇಲೆ ಅವರನ್ನು ಕುಳ್ಳರಿಸಿ ಅವರ ಅಲ್ಲಿ ಕುಡ್ರದೊಂದ ತಡ ತಡೀಲಾರ್ದಂಗೆ ಆ ಒಂದು ರತ್ನಗಂಬಳಿಯ ಮ್ಯಾಲ ಮಡಿವಾಳ ಅಜ್ಜ ಮಲ ವಿಸರ್ಜನೆಯನ್ನು ಮಾಡ್ತಾನೆ. ಆವಾಗ ಆ ಮಲವನ್ನು ಬಳೆದು ತಿಪ್ಪಿಗೆ ಚೆಲ್ಲಿ ಬಂದು ಎಲ್ಲವನ್ನು ಸ್ವಚ್ಛಗೊಳಿಸಿ ಮತ್ತೊಂದು ಕುತನಿಯ ಗಾದಿಯನ್ನು ಹಾಸಿ ಅದರ ಮ್ಯಾಲ ಕುಂಡ್ರಿಸ್ತಾರೆ. ಆವಾಗ ಸ್ವಾಮಿಗಳು ಆ ಒಂದು ಕುತನಿ ಗಾದಿ ಮ್ಯಾಲೂ ಪುರುಸೊತ್ತಿಲ್ದಂಗೆ ಗಡಿಬಿಡಿಯಿಂದ ಮಲ ವಿಸರ್ಜನೆಯನ್ನು ಮಾಡಿ ಆ ಗಾದಿಯನ್ನು ಕೂಡ ಮಲಿನಗೊಳಿಸ್ತಾರೆ. ಆವಾಗ ಆ ಗೌಡತಿ ಅವರ ವಿಷಯದೊಳಗೆ ತಿಲಮಾತ್ರವೂ ತಾತ್ಸಾರ ಭಾವನೆಯನ್ನು ತಾಳಲಾರ್ದ, ತಿರಸ್ಕಾರ ಭಾವನೆಯನ್ನು ತಾಳಲಾರ್ದ ಮೊದಲಿನ ಹಾಗೆ ಪೂಜ್ಯ ಭಾವನೆಯಿಂದ ಅವರ ಮಲವನ್ನು ಬಳಿದ ಶುಚಿಗೊಳಿಸಿ ಅದನ್ನು ಮತ್ತೆ ತಿಪ್ಪಿಗೆ ಹಾಕಿ ಬಂದು ಬೇರೊಂದು ಹೊಸ ಹಂಸತೂಲಿಕಾ ತಲ್ಪವನ್ನು ಸಿದ್ಧಗೊಳಿಸ್ತಾಳೆ. ಸ್ವಾಮಿಗಳು ಅದರ ಮೇಲೆ ಆಮಶಂಕೆಯಿಂದ ಆಯಾಸಗೊಂಡು ಕೈಕಾಲು ಹರಿಯುವವರಂತೆ ನಟಿಸುತ್ತಾ ಮಲಗುವಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಆವಾಗಲೂ ಆ ಗೌಡತಿ ಅದೇ ಪೂಜ್ಯ ಭಾವನೆಯಿಂದ ಅವರ ಕೈಗಳನ್ನು ಹಿಡ್ಕೊಂಡು ಸಿದ್ಧಗೊಳಿಸಿದಂಥ ಆ ಒಂದು ಹಂಸತೂಲಿಕಾ ತಲ್ಪದ ಮೇಲೆ ವಿಶ್ರಾಂತಿಗಾಗಿ ಮಲಗಿಸ್ತಾಳೆ. ಆ ಮಲಗಿದ ಒಂದು ಅರ್ಧ ನಿಮಿಷದೊಳಗನ ಮತ್ತೆ ಮಲ ವಿಸರ್ಜನೆ ಮಾಡಿ ಆ ಹಾಸಿದಂಥ ಹಂಸತೂಲಿಕಾ ತಲ್ಪವನ್ನು ಹೊಲಸು ಮಾಡಿಬಿಡ್ತಾರೋ ಮಡಿವಾಳಜ್ಜ. ಆದರೂ ಕೂಡ ಆ ಗೌಡತಿ ಅದಕ್ಕೂ ತುಟಿ ಪಿಟಿಕ್ಕಣದ ಎರಡು ಮಾತಾಡ್ದ ಮತ್ತೆ ಆ ಹಾಸಿಗೆಯನ್ನು ಸ್ವಚ್ಛಗೊಳಿಸಿ ಮತ್ತೊಂದು ಹಾಸಿಗೆಯನ್ನು ಅಣಿಗೊಳಿಸ್ತಾಳೆ. ಅದ ಮಲಿನವಾದ ಮೇಲೆ ಇನ್ನೊಂದು ಅದು ಹೊಲಸಾದ ಮೇಲೆ ಮಗದೊಂದು ಹಿಂಗೆ ಒಂದು ಒಂದು ಹಾಸಿಗೆ ಹಾಸುರಾಗನ ಅದರೊಳಗೂ ಮಲ ವಿಸರ್ಜನೆ ಮಾಡೋದು, ಅದನ್ನು ಸ್ವಚ್ಛಗೊಳಿಸಿ ಮತ್ತೊಂದು ಹಾಸುರಾಗನ ಅದ್ರಾಗೂ ಮಲ ವಿಸರ್ಜನೆ ಮಾಡೋದು. ಹಿಂಗೆ ಆ ಒಂದು ಮಡಿವಾಳ ಅಜ್ಜ ಆ ಒಂದು ಗೌಡತಿ ಮನೆಯೊಳಗೆ ಆ ಹೆಣ್ಮಗಳು ಹೆಂಗೆಂಗೆ ಆ ಹೇಸಿಗೆಯನ್ನು ಬಳದು ತಿಪ್ಪಿಗೆ ಚೆಲ್ಲಿ ಬಂದು ಹೊಸ ಒಂದು ಹಾಸಿಗೆಯನ್ನು ಹಾಸ್ತಿದ್ಲು, ಅವಳು ಹಾಸೋದಷ್ಟ ತಡ ಅದರ ಮ್ಯಾಲೂ ಮಲ ವಿಸರ್ಜನೆ ಮಾಡೋದು. ಹಿಂಗೆ ಪ್ರತಿ ಬಾರಿನೂ ಮಾಡಿದ. ಇದೇ ರೀತಿ ಅವ ಬೆಳಕಾಗುವವರೆಗೂ ಆ ಹೆಣ್ಣು ಮಗಳನ್ನು ಆ ಮಡಿವಾಳ ಅಜ್ಜ ಪರೀಕ್ಷೆಯನ್ನು ಮಾಡ್ತಾನೆ. ಇಷ್ಟಾದರೂ ಕೂಡ ಬೆಳತನಕನೂ ಆ ಮಡಿವಾಳ ಅಜ್ಜ ಮಲ ವಿಸರ್ಜನೆ ಮಾಡಿದ್ರೂ ಲವಶೇಷ ಮಾತ್ರನೂ ಆ ಹೆಣ್ಣು ಮಗಳು ಕ್ಲೇಶಗೊಳ್ದನ, ಮನಸ್ಸಿನೊಳಗೆ ಎರಡು ಬಗೆದನ ಮೊದಲಿನ ಅದೇ ಪೂಜ್ಯ ಭಾವನೆಯಿಂದ, ಅದೇ ಭಕ್ತಿಯಿಂದ, ದೃಢ ನಿರ್ಧಾರದಿಂದ ಸ್ವಲ್ಪವೂ ಬೇಸರ ಪಟ್ಕೊಳ್ದಾರನ ನಿರಂತರವಾಗಿ ರಾತ್ರಿಯೆಲ್ಲ ಆ ಸ್ವಾಮಿಗಳ ಸೇವೆಯನ್ನು ಮಾಡ್ತಾಳೆ. ಅವಳ ಒಂದು ಭಕ್ತಿಗೆ ಮೆಚ್ಚಿದಂಥ ಮಡಿವಾಳ ಸ್ವಾಮಿಗಳು ಅವಳ ಒಂದು ದೃಢ ನಿರ್ಧಾರಕ್ಕೆ ಮಾರು ಹೋಗಿಬಿಡ್ತಾರೆ. ಮರುದಿವಸ ಬೆಳಗ್ಗೆ ಮುಂಜಾನೆಯ ಪ್ರಾತರ್ವಿಧಿಗಳನ್ನು ಮುಗಿಸಿ ಸ್ನಾನ ಪೂಜಾದಿಗಳನ್ನು ತೀರಿಸಿಕೊಂಡ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೊರಡಬೇಕು ಅನ್ನುವಂಥ ಟೈಮ್ದೊಳಗೆ ಆ ಗೌಡತಿ ಅತಿ ವಿನಯ ಭಕ್ತಿಯಿಂದ ಅವರ ಪಾದಕ್ಕೆರಗಿ ನನ್ನನ್ನು ಆಶೀರ್ವಾದ ಮಾಡ್ರಪ್ಪ ಅಂತೇಳಿ ಬೇಡ್ಕೋತಾಳೆ. ಆವಾಗ ಸ್ವಾಮಿಗಳು, ತಾಯಿ, ಯಾವುದೋ ಒಂದು ಪೂರ್ವ ಸುಕೃತದಿಂದ ನಾನು ನಿಮ್ಮ ಮನೆಗೆ ಬಂದೇನಿವ, ಅದಕ್ಕೆ ನಿನಗೆ ಆಶೀರ್ವಾದ ಮಾಡ್ತೀನಿ. ಈ ಒಂದು ನಿನ್ನ ಸೇವೆಯನ್ನು ನಾನು ಸ್ವೀಕರಿಸಿ ನಾನು ಸಂತುಷ್ಟಾಗೇನಿ ಅಂತೇಳಿ ತಿಳ್ಕೊಂಡು ಅಂದಾಗ ಆ ತಾಯಿ ಹೇಳ್ತಾಳೆ, ಸ್ವಾಮಿಗಳ, ಯಾವುದೋ ಒಂದು ಪುಣ್ಯದಿಂದ ನೀವು ನನ್ನ ಮನೆಗೆ ಬಂದ್ರಿ, ಈ ನಮ್ಮ ಮನೆಯನ್ನು ತಮ್ಮ ಪಾದಧೂಳಿಯಿಂದ ಪವಿತ್ರಗೊಳಿಸಿದ್ರಿ, ನನ್ನ ಸೇವೆಯನ್ನು ಸ್ವೀಕರಿಸಿ ನನ್ನನ್ನು ಧನ್ಯನಾಗಿ ಮಾಡಿದ್ರಿ. ಈಗ ಹೊರಟು ನಿಂತೀರಿ, ಇನ್ನು ಮುಂದೆ ಮತ್ತೆ ಯಾವಾಗ ನೀವು ಈ ಒಂದು ಮನೆಗೆ ನಮ್ಮ ಮನೆಗೆ ಬರೋದು ಯಾವಾಗ ಅಂತೇಳಿ ತಿಳ್ಕೊಂಡ ಆ ಹೆಣ್ಮಗಳು ಕೇಳ್ತಾಳೆ. ಆವಾಗ, ಯಪ್ಪ, ತಮ್ಮಂಥವರು ಭೇಟಿ ಆಗೋದನ್ನ ತೀರಾ ಅಪರೂಪ. ಭೇಟಿ ಆದಾಗ ಬಂಜೆ ಬರಡು ಭೂಮಿಯೊಳಗೆ ಅಮೃತದ ಮಹಾಪುರವನ್ನು ಹರಿಸಿ ಅದನ್ನು ಸಸ್ಯ ಶ್ಯಾಮಲೆಯನ್ನಾಗಿ ಮಾಡುವಂತೆ ತಮ್ಮ ಒಂದು ಅಕ್ಷಯ ಕೃಪಾ ಕಟಾಕ್ಷದಿಂದ ನಮ್ಮಂಥವರ ಪಾಪವೆಲ್ಲ ಹಸನು ಮಾಡಿ ನಮ್ಮ ಬಾಳಿನೊಳಗೆ ದಿವ್ಯ ಪ್ರಕಾಶ ಬೆಳಗುವಂತೆ ಕರುಣಿಸ್ರಿ ಅಂತೇಳಿ ತಿಳ್ಕೊಂಡ ಆ ಹೆಣ್ಣು ಮಗಳು ಅವರ ಪಾದದಡಿಯಲ್ಲಿ ವಿನಂತಿಯನ್ನು ಮಾಡ್ಕೋತಾಳೆ. ಆವಾಗ ಆ ಹೊತ್ತಿನೊಳಗೆ ಪರಮ ಪೂಜ್ಯ ಮಡಿವಾಳ ಸ್ವಾಮಿಗಳು ಆ ಹೆಣ್ಣು ಮಗಳಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಹೇ ಮಗಳೇ, ನೀನು ಸಹನಾಮೂರ್ತಿ ಅದೀವ, ಭೂಮಿ ತಾಯಿ ಹಂಗ ಕ್ಷಮಾಮೂರ್ತಿ ಅದಿ. ನಿನ್ನನ್ನು ಈ ಒಂದು ದಿನದೊಳಗೆ ನಿನ್ನ ಸೋಲಿಸ್ಬೇಕು, ನಿನ್ನ ಭಕ್ತಿಯಿಂದ ನಿನ್ನನ್ನು ಹೊರತುಪಡಿಸ್ಬೇಕು ಅಂತ ತಿಳ್ಕೊಂಡ ನಿನ್ನನ್ನು ಪರಿಪರಿಯಾಗಿ ಕಾಡಿದ್ನಿ, ಪೀಡಿಸಿದ್ನಿ. ಆದರೂ ನೀ ನಿನ್ನ ಮನಸ್ಸಿನೊಳಗೆ ಯಾವುದೇ ಭಿನ್ನ ಭಾವನೆಯನ್ನು ತಾಳಲಾರ್ದ ಒಂದೇ ಮನಸ್ಸಿನಿಂದ ಸೇವೆಗೈದಿವ. ನಿನ್ನಂಥವರು ಈ ಭೂಮಿ ಮ್ಯಾಲ ಸಿಗೋದು ಭಾಳ ವಿರಳ. ನಿನ್ನಂಥ ಒಂದು ಕ್ಷಮಾಶೀಲೆಯರಿಂದ ಈ ಒಂದು ಲೋಕದ ಕುಲಕೋಟಿಗಳು ಉದ್ಧಾರಕ್ಕವು. ನೀನು ನನ್ನನ್ನು ಸೇವಿಸಿದಂಥ ಅಥವಾ ಸೇವೆ ಮಾಡಿದಂಥ ಪ್ರತಿ ಸಲವೂ ನಿನಗೇನಾದರೂ ಉಚಿತ ಪ್ರತಿಫಲ ನೀಡಬೇಕಲ್ಲ ತಾಯಿ. ಅದಕ್ಕೆ ನಿನ್ನೆ ನೀನು ನಿನ್ನ ಕಣ್ಣಿಗೆ ಏನು ಹೇಸಿಗೆಯಾಗಿ ಕಂಡದ್ದು ನಿಜವಾಗಿಯೂ ಅದು ಹೇಸಿಗೆ ಅಲ್ಲ ತಾಯಿ, ಚೊಕ್ಕ ಚಿನ್ನ ಹೊನ್ನ ಬಂಗಾರ ಅದು. ನಿನ್ನ ಸತ್ವ ಪರೀಕ್ಷೆಗಾಗಿ, ನಿನ್ನ ಒಂದು ಪರೀಕ್ಷೆ ಮಾಡೋ ಸಲುವಾಗಿ ನನ್ನ ಯೋಗ ಸಿದ್ಧಿಯ ಬಲದಿಂದ ನಿನ್ನ ಕಣ್ಣಿಗೆ ಆ ರೀತಿ ಅದು ನಿನ್ನ ಕಣ್ಣಿಗೆ ಹೊಲಸಾಗಿ ಮಲವಾಗಿ ಕಾಣುವಂತೆ ನಿನ್ನ ಕಣ್ಣಿಗೆ ಮಾಯಾ ಪಟಲವನ್ನು ನಾನು ಹರ ಹರಡಿದ್ದೆ. ಆ ಪರಿಣಾಮವಾಗಿ ಆ ಹೊನ್ನ ನಿನಗೆ ಹೇಸಿಗೆಯಾಗಿ ಕಾಣ್ತು, ಅದೇ ರೀತಿ ಬಾಸಾಯಿತು. ಅದಕ್ಕೆ ನೀನು ಅದು ಹೇಸಿಗೆ ಅಂತ ತಿಳ್ಕೊಂಡ ಬಳದ ಒಗದಿವ ಅದನ್ನು ಆ ತಿಪ್ಪ್ಯಾಗ ಹೋಗಿ ಒಗದಿ. ಆ ತಿಪ್ಪ್ಯಾಗ ಏನು ನೀ ಬಳದು ಒಗದಿಯಲ್ಲ, ಅದಷ್ಟು ಹೊಲಸು ಮಿರಿ ಮಿರಿ ಮಿನುಗುವ ಹೊನ್ನ ರಾಶಿನ ಐತೋ ಇಲ್ಲೋ ನೀ ನೋಡುವ ಅಂತೇಳಿ ತಿಳ್ಕೊಂಡ ಅಂದಾಗ ಆ ಹೆಣ್ಣು ಮಗಳು ಸ್ವಾಮಿಗಳ ಮಾತಿನಂತೆ ಗೌಡತಿ ತಿಪ್ಪಿಗೆ ಹೋಗಿ ನೋಡ್ತಾಳ. ಸೂರ್ಯಪ್ರಕಾಶದೊಳಗೆ ತಳತಳ ಹೊಳೆಯುವಂಥ ಆ ಹೊನ್ನ ರಾಶಿಯೇ ಆ ತಿಪ್ಪಿಯೊಳಗೆ ಬಿದ್ದಿತ್ತು. ಗೌಡತಿ ನೋಡಿ ಮರಳಿ ಬಂದ ಆ ಸ್ವಾಮಿಗಳ ಪಾದಕ್ಕೆ ದಪ್ಪನೆ ಬಿದ್ದು, ಸ್ವಾಮಿ ನನ್ನಯ್ಯ, ನಿನ್ನಂಥ ಮಹಿಮಾಶಾಲಿ ಕರುಣಾಶಾಲಿ ನಾನು ಎಲ್ಲಿ ನೋಡಲಿಲ್ಲ ಅಂತೇಳಿ ಬೆಕ್ಕುತ್ತಾ ಗಟ್ಟಿಯಾಗಿ ಅವರ ಪಾದಗಳನ್ನು ಹಿಡಿದು ನಮಸ್ಕಾರ ಮಾಡ್ತಾಳೆ. ಆವಾಗ ಮತ್ತೆ ಎದ್ದು ಹೋಗಿ ಆ ಹೊನ್ನಿನ ರಾಶಿಯನ್ನೆಲ್ಲ ಎತ್ತಿ ತಂದು ಸ್ವಾಮಿಗಳ ಪಾದದ ಅಡಿಯಲ್ಲಿ ಇಟ್ಟು, ಸ್ವಾಮಿ, ಈ ಹೊನ್ನಿನಿಂದ ನನಗೇನಾಗಬೇಕಾಗೈತಿ, ನನಗೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಒಂದು ಸೇವಾ ಶಕ್ತಿ ನನಗೆ ನೀವು ನೀಡಬೇಕು, ನೀವಿದ್ದರೆ ಸಾಕು ನನಗೆಲ್ಲ ಇದ್ದಂಗೆ, ಈ ಹೊನ್ನು ತಗೊಂಡು ನಾ ಏನು ಮಾಡಲಿ, ನಾನು ಇದನ್ನು ನಿಮ್ಮ ಪಾದಕ್ಕನ ಅರ್ಪಿಸ್ತೇನೆ ಅಂತೇಳಿ ಅಂತಂದಾಗ ಮಡಿವಾಳಜ್ಜ ಹೇಳ್ತಾರೋ, ಮಗಳೇ, ಇದೆಲ್ಲ ನಿನ್ನ ಹಂತಕನ ಇರಲಿವ, ನನ್ನಂಗ ಬರು ಹೋಗುವ ಒಂದು ಯಾತ್ರಿಕರಿಗಾಗಿ ಹಸಿದು ಬಂದವರ ಒಂದು ಹೊಟ್ಟೆಯ ತುಂಬಿಸುವ ಸಲುವಾಗಿ ಒಂದು ಅನ್ನಛತ್ರವನ್ನು ನಡೆಸು, ಪ್ರಾರಂಭ ಮಾಡು. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ ಅಂತೇಳಿ ಸರ್ವಜ್ಞ ಹೇಳಿದಂಗೆ ಅನ್ನದಾನವನ್ನು ಇಂದಿನಿಂದ ನೀನು ಇಲ್ಲಿ ಕೈಕೊಳ್ಳು ಅಂತೇಳಿ ತಿಳ್ಕೊಂಡ ಆ ಒಂದು ಮಡಿವಾಳ ಅಜ್ಜ ಅವಳಿಗೆ ಆಶೀರ್ವಾದ ಮಾಡ್ತಾನೆ. ಹಿಂಗೆ ಮಡಿವಾಳಜ್ಜನ ಆಶೀರ್ವಾದವನ್ನು ಪಡೆದಂಥ ಆ ಒಂದು ಹೆಣ್ಣು ಮಗಳು ಅಲ್ಲಿಂದ ಆ ಒಂದು ಅಜ್ಜನ ಆಶೀರ್ವಾದದಂತೆ ಒಂದು ಅನ್ನ ಪ್ರಸಾದ ಛತ್ರವನ್ನು ಪ್ರಾರಂಭ ಮಾಡ್ತಾಳೆ. ಆವಾಗ ಮಡಿವಾಳ ಅಜ್ಜ, ಈ ಒಂದು ಅನ್ನ ಪ್ರಸಾದವನ್ನು ನೀನು ನನ್ನನ್ನು ನೆನೆಸ್ತಾ ಮಾಡ್ತಾಯಿ ಅಂದ್ರೆ ನಾನು ನಿನ್ನ ಬಳಿ ಹನ್ ನಿನ್ನ ಬಳಿಯೊಳಗನ ಇರ್ತೀನಿ, ನಿನ್ನ ಹಂತಕನ ಇರ್ತೀನಿ, ಯಾವುದೇ ಚಿಂತೆ ಮಾಡಬೇಡ ಅಂತೇಳಿ ತಿಳ್ಕೊಂಡ ಆ ಮಡಿವಾಳಜ್ಜವರು ಆ ಗೌಡತಿಯನ್ನು ಮನಸ್ಸ ಹರಿಸಿ ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸ್ತಾರು ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.